ವೀಕ್ಷಕರಿಗೂ Rayarabhaktha ಚಾನಲ್ಗೆ ಸ್ವಾಗತ. Rayarabhaktha ಚಾನೆಲ್ನ ಮುಖ್ಯ ಉದ್ದೇಶ ರಾಯರ ಮಠ ದರ್ಶನ ಸಂಕಲ್ಪ. ಈಗಾಗಲೇ ನಾನು ರಾಯರ ಮಠಗಳು ಹದಿನೇಳು ಮಠಗಳನ್ನ ನಾನು ನಿಮಗೆ ಈ ಚಾನೆಲ್ನಲ್ಲಿ ದರ್ಶನ ಮಾಡಿ ಅಪ್ಲೋಡ್ ಮಾಡಿದ್ದೇನೆ. ದಯವಿಟ್ಟು ಅದನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಎಲ್ಲರಿಗೂ ಶೇರ್ ಮಾಡಿ. ನೋಡಿ ವೀಕ್ಷಕರೇ, ಈ ರಾಯರ ಮಠ ದರ್ಶನ ಸಂಕಲ್ಪದ ಜೊತೆ ಜೊತೆಗೆ ನಾನು ರಾಯರ ಒಂದು ಪವಾಡವನ್ನ, ರಾಯರ ಒಂದು ಮಹಿಮೆಯನ್ನ ಹೇಳಲು ಪ್ರಯತ್ನ ಮಾಡ್ತೇನೆ. ಆ ಪ್ರಯತ್ನದಲ್ಲಿ ಇದು ಎರಡನೇ ಪ್ರಯತ್ನ. ಅದುವೇ ಮಾಂಸಾಹಾರಿಯೊಬ್ಬ ಶಾಕಾಹಾರಿಯಾದ ಒಂದು ಪವಾಡ. ಬನ್ನಿ ಹೇಳ್ತೇನೆ. ಉತ್ತರ ಕನ್ನಡ ಜಿಲ್ಲೆಯ ಒಬ್ಬ ನಿವಾಸಿಯೊಬ್ಬ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ದರ್ಶನ ಮಾಡಬೇಕು, ಅಂದರೆ ಮಂತ್ರಾಲಯಕ್ಕೆ ಹೋಗಿ ಬರಬೇಕು ಅಂತ ಬಹುದಿನಗಳಿಂದ ಅಂದುಕೊಳ್ತಾನೆ. ಕಾರಣ ಇಷ್ಟೇ ವೀಕ್ಷಕರೇ, ಅವನಿಗೊಂದು ಕಾಯಿಲೆ ಇತ್ತು, ಅದು ಎಲ್ಲೋದ್ರೂ ವಾಸಿ ಆಗ್ತಿರ್ಲಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ಅವರ ಒಂದು ಬಂಧುಗಳು, ಸ್ನೇಹಿತರು ಒಂದು ಮಾತನ್ನ ಹೇಳಿರ್ತಾರೆ, ಈ ಒಂದು ರೋಗಕ್ಕೆ ನಿಮಗೆ ಪರಿಹಾರ ಮಂತ್ರಾಲಯ ಮಾತ್ರ, ನೀನೊಂದು ಸಾರಿ ಮಂತ್ರಾಲಯಕ್ಕೆ ಹೋಗುವ, ನಿನ್ನ ಒಂದು ರೋಗ ವಾಸಿಯಾಗುತ್ತೆ ಅಂತ ಹೇಳಿರ್ತಾರೆ. ಆತ ಈ ಬಂಧುಗಳು, ಈ ಸ್ನೇಹಿತರು ಹೇಳಿದಾಗೆ ಕೂಡ ಹೋಗ್ಬೋದಿತ್ತು. ಯಾಕೆ ಹೋಗ್ಲಿಲ್ಲ? ಯಾಕೆ ಹೋಗ್ಲಿಲ್ಲ ಅನ್ನೋ ಒಂದು ಕಾರಣ ಇದೆ ವೀಕ್ಷಕರೇ. ಅದುವೇ ಆತ ಮಾಂಸಾಹಾರಿಯಾಗಿದ್ದ. ಮಾಂಸಾಹಾರಿ ಯಾಕೆ ಮಾಂಸಾಹಾರಿ ಯಾಕೆ ರಾಯರ ದರ್ಶನ ಮಾಡಬಾರ್ದ? ಮಾಡ್ಬೋದು. ಆದ್ರೆ ಆತ ಅಟ್ಲೀಸ್ಟ್ ಒಂದು ದಿವಸ ಮಾಂಸಾಹಾರ ಬಿಟ್ಟು ಪ್ರತಿದಿನ ಇರ್ತಿರ್ಲಿಲ್ಲ, ಸಸ್ಯಾಹಾರನ ಮುಟ್ತಿರ್ಲಿಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ರಾಯರ ದರ್ಶನ ಹೇಗೆ ಮಾಡ್ತಾನೆ? ಇದು ಹೇಗೆ ಸಾಧ್ಯ ವೀಕ್ಷಕರೇ? ಇದು ಸಾಧ್ಯ. ಇದು ಗುರು ರಾಘವೇಂದ್ರ ಸ್ವಾಮಿಗಳಿಂದ ಒಬ್ಬರಿಗೆ ಸಾಧ್ಯ. ಇಂತಹ ಒಂದು ಪರಿಸ್ಥಿತಿ ಕೂಡ ಬಂದಾಗ ರಾಯರು ಒಂದು ಪರಿಹಾರ ನೀಡೇ ನೀಡ್ತಾರೆ, ಅವನ ರೋಗ ವಾಸಿ ಮಾಡೇ ಮಾಡ್ತಾರೆ.